ಹಿಂದ್ಗಡೆ ಎಲ್ಲ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶುಭಮಂಗಳ ಅಂತ. ನಾವು ಬೆಂಗಳೂರಲ್ಲಿರೋದು ಮತ್ತು ಭಾರತೀ ವಿದ್ಯಾಭವನ್ ಅನ್ನೋ ರೇಸ್ ಕೋರ್ಸ್ ರೋಡಿನಲ್ಲಿ ಒಂದು ಕಲಾ ಶಾಲೆ ಇದೆ. ಅಲ್ಲಿ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ವೀಣೆಯ ಭಾಗಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದರ ಇಡೀ ಭಾಗಗಳು ಯಾವ ರೀತಿ ಇದೆ, ಹೇಗೆ ಹೇಗೆ ಬಂದಿದೆ ಅಂತ ಆ ಭಾಗಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ಕಲಾಭಾರತಿಲಿ ನಾನು ಸುಮಾರು ಏಳು ವರ್ಷಗಳಿಂದ ಈ ಕೆಲಸ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಇಲ್ಲಿ ಶನಿವಾರ ಮತ್ತು ಭಾನುವಾರ ಶಾ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಿದ್ದೀವಿ. ಸೊ ವೀಣೆ ಅಂತ ಅಂದಾಗ ಇದನ್ನು ಸರಸ್ವತಿ ವೀಣೆ ಅಂತ ಕರೀತಾರೆ.
ಹ್ಞೂ
ಟೋಟಲಾಗಿ ಇದನ್ನು ಸರಸ್ವತಿ ವೀಣೆ ಅಂತ ಹೇಳ್ತಾರೆ. ಇದನ್ನು ಹಲಸಿನ ಮರ ಅಥವಾ ರೋಸ್ ವುಡ್ಡಿಂದ ಮಾಡ್ತಾರೆ. ಹಲಸಿನ ಮರದಿಂದ ಮತ್ತು ರೋಸ್ ವುಡ್ಡಿಂದ ಎಷ್ಟು ಸೀಸನಿಂಗ್ ಆಗಿರುತ್ತೋ ಅಷ್ಟು ನಾದ ಬರುತ್ತೆ. ಹಾಗಾಗಿ ಹೊಸ ವೀಣೆ ತೊಗೊಳೋದಕ್ಕಿಂತ ಹಳೆ ವೀಣೆಗೆ ಸಜೆಷನ್ ಕೊಡೋದು, ಯಾಕೆಂದರೆ ಆ ಮರ ತುಂಬ ಸೀಸನಿಂಗ್ ಆಗಿರೋದ್ರಿಂದ ನಾದ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶ. ಇದು ಪೂರ್ತಿ ಮೂರು ಭಾಗದಲ್ಲಿದೆ. ಒಂದೇ ಭಾಗದಿಂದ ಮಾಡಿದ್ರೆ ಏಕಾಂಡ ಅಂತಾರೆ. ಅದು ಅಸ್ ಅಸಾಧ್ಯನಕ್ಕಿಂತ ಕೇವಲ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ. ಒಂದೇ ಒಂದು ಪೀಸ್ ವುಡ್ಡು ನಮಗೆ ಸಿಗೋದು ಕಡಿಮೆ ಪ್ರಮಾಣ. ಸೊ ಅದನ್ನು ಏಕಾಂಡ ವೀಣೆ ಅಂತಾರೆ. ಮತ್ತು ಅದು ಸ್ವಲ್ಪ ಮಾಡೋಕ್ಕೂ ಶ್ರಮ ಇದೆ. ಇದನ್ನು ಮೂರು ಭಾಗದಲ್ಲಿ ಮಾಡಿದ್ದಾರೆ. ಇದು ತಲೆಯ ಭಾಗ, ಇದನ್ನು ಪೂರ್ತಿ ತಲೆಯ ಭಾಗ ಅಂತ ಒಂದು ಭಾಗ ಆಗಿದೆ. ಇದು ದಂಡಿ ಎರಡನೇ ಭಾಗ, ಇದು ಕೊಡ ಮೂರನೇ ಭಾಗ. ಈ ಕೊಡ ಎಷ್ಟು ದೊಡ್ಡದು ಅಗಲವಾಗಿರುತ್ತೋ ಅದಕ್ಕೆ ಎರಡರಷ್ಟು ಈ ದಂಡಿಯ ಸೈಜ್ ಇರುತ್ತೆ ದಂಡಿಗೆ.
ಹ್ಞೂ
ಈ ಕೊಡನ ಏನು ಮಾಡ್ತಾರೆ, ದೊಡ್ಡ ಹಲಸಿನ ಮರ ಅಥವಾ ಯಾವ್ದಾದ್ರು ಇದನ್ನು ಪೂರ್ತಿ ಕೊರೆದು ಎಷ್ಟು ಕೊರೆದು ತೆಳ್ಳಗೆ ಮಾಡ್ತಾರೋ ಅಷ್ಟು ನಾದ ಉತ್ಪತ್ತಿ ಆಗುತ್ತೆ. ತುಂಬ ತಿನ್ನ ಕರಿಬೇಕು, ಯಾಕಂದರೆ ಗ್ಲಾಸ್ ಅಷ್ಟು ನಮ್ದು ಅರ್ಧ ಇಂಚು ಅರ್ಧ ಎಮ್ ಎಮ್ ಅಂತಾರಲ್ಲ ಆ ಥರ ಇರುತ್ತೆ ಆ ಥಿಕ್ನೆಸ್ಸು. ಅಷ್ಟು ಕ್ಲೀನಾಗಿ ಕೊರೆದಾಗ ಫುಲ್ಲು ಹಾಲೋ ಇರುತ್ತೆ. ಅದ್ರ ಮೇಲೆ ಅದು ಸಮವಾಗಿ ಎದೆ ಹಲಿಗೆನ ಅಳವಡಿಸ್ತಾರೆ. ಇದನ್ನು ಹಲ್ ಎದೆ ಹಲಿಗೆ ಅಂತಾರೆ. ಇದನ್ನು ಪೂರ್ತಿ ಕವರ್ ಮಾಡ್ತಾರೆ. ಹಾಗೆ ದಂಡಿನೂ ಕೂಡ ಪೂರ್ತಿ ಹಾಲೋ ಮಾಡಿದ್ದಾರೆ. ಎಲ್ಲ ಕೊರೆದು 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 ಅದು ಕೂಡ ಖಾಲಿನೇ ಇರುತ್ತೆ, ಅದು ಕೂಡ ತಿನ್ನಾಗಿರುತ್ತೆ. ಸೊ ಅದ್ರ ಮೇಲೆ ಈ ಎಕ್ಸ್ಟ್ರಾ ಒಂದು ಪಟ್ಟಿನ ಕೂರಿಸಿ ಅದ್ರ ಮೇಲೆ ಇದನ್ನು ಮೇಳ ಹಾಕಿರೋದು. ಇದಿಷ್ಟು. ಇದು ಇದು ಏನು ತುಕ್ಕು ಅಂದರೆ ಇದು ನಮ್ಮ ಪೂರ್ತಿ ನಮ್ಮ ಬಾ ದೇಹದ ಭಾಗ ಹೇಗಿರುತ್ತೋ ತಲೆ ಭಾಗ ಅಂದಂಗೆ ಇಡೀ ವೀಣೆಯ ಸೌಂದರ್ಯನ ಹೆಚ್ಚಿಸೋದೇ ಈ ಭಾಗ.
ಈ ಭಾಗದಿಂದನೇ ನಾವು ಒಂದು ವೀಣೆ ಶೈಲಿನ ಕಂಡುಹಿಡಿಬೋದು. ಮೈಸೂರು ವೀಣೆನ, ತಂಜಾವೂರು ವೀಣೆನ, ಆಮೇಲೆ ಕೇರಳ ಸೈಡ, ಆಂಧ್ರ ಸೈಡ ಅಂತ ಕಂಡುಹಿಡಿಬೋದು.
ಹ್ಞೂ
ನಮ್ಮ ಮೈಸೂರು ಸ್ಟೈಲು ಇದು ಮೈಸೂರು ವೀಣೆ ಅಂತ ಅನ್ನೋಕ್ಕಿಂತ ಇದು ತಂಜಾವೂರು ವೀಣೆ.
ಹ್ಞೂ
ಇದರ ವ್ಯಾಳಿ, ಇದನ್ನು ವ್ಯಾಳಿ ಅಂತಾರೆ. ಯಾಕೆಂದರೆ ಸಿಂಹದ ಮುಖದ ಥರ ಇರೋದ್ರಿಂದ ಇದನ್ನು ವ್ಯಾಳಿ ಅಂತಾರೆ. ಇದನ್ನು ನಮ್ಮದಲ್ಲೇ ಬೇರೆ ಥರ ಕಾಣುತ್ತೆ. ನಮ್ಮ ಮೈಸೂರು ಸ್ಟೈಲ್ ವೀಣೆಯಲ್ಲಿ ಒಂದು ಥರ ಕಾಣುತ್ತೆ. ಇದು ತಂಜಾವೂರು ವೀಣೆ. ಸೊ ಹಾಗಾಗಿ ಅದ್ರ ವ್ಯಾಳಿ ಡಿಫ್ರೆಂಟ್ ಆಗಿದೆ. ಮೈಸೂರು ಸ್ಟೈಲ್ ಒಂದು ತೋರಿಸ್ತೀನಿ, ಅವ್ರ ಹತ್ರ ಇದೆ ಅದು ಪೂರ್ತಿ.
ಹ್ಞೂ
ಅದು ಮೈಸೂರು ಸ್ಟೈಲ್ ವೀಣೆ. ಅದರ ವ್ಯಾಳಿ ನೋಡಿ, ಅದರ ವ್ಯತ್ಯಾಸನೇ ಬೇರೆ.
ಹ್ಞೂ ಹ್ಞೂ
ಮತ್ತೆ ಅದು ರೋಸ್ ವುಡ್. ರೋಸ್ ವುಡ್ಡಿನಿಂದ ಅದರ ಬುರುಡೆ ಚಿಕ್ಕದಾಗಿದೆ.
ಹ್ಞೂ
ಈ ಕಡೆ ತಗೊಳ್ಳಿ ಹಾಗೆ, ಅದರ ಬುರುಡೆ ಆ ಕಡೆ, ಅದರ ಬುರುಡೆ ಪೂರ್ತಿ ಚಿಕ್ಕದಾಗಿದೆ. ಯಾಕೆಂದ್ರೆ ಅದು ಮರ ನಮ್ಗೆ ಸಿಗೋದೇ ಆ ಸೈಜ್ ಅಲ್ಲ.
ಹಾಂ, ಸರಿ
ಹಾಗಾಗಿ ಅದರ ಬುರುಡೆ ಚಿಕ್ಕಿರೋದ್ರಿಂದ ಚಿಕ್ಕದಾಗೇ ಬರುತ್ತೆ ಮೈಸೂರು ವೀಣೆ.
ಸರಿ.
ಅದರ ವ್ಯಾಳಿ ನೋಡಿ ಹೇಗಿದೆ, ಇದರ ವ್ಯಾಳಿ ನೋಡಿ ಹೇಗಿದೆ.
ಹ್ಞೂ, ಹಾಂ, ಸರಿ.
ಇದು ವ್ಯಾಳಿಯಿಂದನೇ ನಾವು ವೀಣೆ ಯಾವ ಊರಿನಲ್ಲಿ ತಯಾರಾಗಿದೆ ಅಂತಲೂ ಕಂಡುಹಿಡಿಬೋದು.
ಹ್ಞೂ
ಹಾಗಾದ್ರೆ ಎಲ್ಲ ಕಡೆನೂ ಮಾಡ್ತಾರೆ, ಇದು ಬೆಂಗಳೂರಲ್ಲೂ ಮಾಡ್ತಾರೆ, ತಂಜಾವೂರಲ್ಲೇ ಮಾಡಬೇಕು ಅಂತಿಲ್ಲ.
ಹ್ಞೂ ಹ್ಞೂ
ಬಟ್ ಅದರದ್ದು ಒಂದು ಪರಂಪರೆ ಬರುತ್ತೆ. ಇದಿಷ್ಟು ವ್ಯಾಳಿ. ಆಮೇಲೆ ಈ ಥರ ಕಾರ್ವಿಂಗ್ ಎಲ್ಲ ಮಾಡೋದು, ಡಿಸೈನ್ ಎಲ್ಲ ಮಾಡೋದು ತ ಮದ್ರಾಸ್ ಸ್ಟೈಲು ಅಂತಲೇ ಅಂತಾರೆ. ನಮ್ಮ ಮೈಸೂರು ವೀಣೆಗೆ ಬರೀ ಪ್ಲೈನ್ ಆಗಿರುತ್ತೆ, ಏನೂ ಅಲಂಕಾರಗಳೆಲ್ಲ ಇಲ್ಲ.
ಹ್ಞೂ ಹ್ಞೂ
ಇದಿಷ್ಟು ಒಂದು ಇದು ಸ್ಟ್ರಕ್ಚರ್. ಸೊ ಇದು ತಲೆ ಇದ್ರೇ ಇದರ ಅಂದ ಹೆಚ್ಚೋದು ವ್ಯಾಳಿ.
ಹ್ಞೂ
ಇದರಿಂದ ಉಪಯೋಗ ಇಲ್ಲ, ಬಟ್ ನೋಡೋಕೆ ಇದಿದ್ರೇ ಚಂದ. ಈಗ ಹಾಗೆ ಏನಾಗಿದೆ, ಎಲೆಕ್ಟ್ರಿಕ್ ವೀಣೆ ಅಂತ ಮಾಡಿದಾಗ ಇದರ ಭಾಗವೇ ಇಲ್ಲ.
ಹ್ಞೂ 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 ಹ್ಞೂ
ಮನುಷ್ಯನ ತಲೆ ಇಲ್ಲದೆ ಹೇಗಿರುತ್ತೋ ಹಾಗೆ ಕಾಣುತ್ತೆ ಅಷ್ಟೇ.
ಹ್ಞೂ
ಬಟ್ ಇದಿದ್ರೇ ಅಂದ ಚಂದ, ಮತ್ತು ಅದಕ್ಕೊಂದು ಗೌರವ, ಆದ ಅದಕ್ಕೆ ವೀಣೆ ಹಾಗೆ ಇರುವಂಥ ಒಂದು ಗೌರವ ಏನಿರುತ್ತೋ ಅದು ಹೆಚ್ಚುತ್ತೆ.
ಹ್ಞೂ
ಸೊ ಇದನ್ನು ಮೈಸೂರು ವೀಣೆ ಅಥವಾ ಸರಸ್ವತಿ, ಅದು ಸರಸ್ವತಿ ವೀಣೆ ಅಂತ ಇದನ್ನು ಕರೀತಾರೆ.
ಹ್ಞೂ
ಇನ್ನು ಇದರ ಭಾಗಗಳು, ಇದನ್ನು ಏನು ಮಾಡ್ತಾರೆ, ಇಲ್ಲಿ ಏಳು ತಂತಿಗಳಿದೆ.
ಹ್ಞೂ.
ಇದು ನಾಗಪಾಶ, ಇಲ್ಲಿಂದ ತೊಗೊಂಡು ಬರ್ತೀನಿ ಈಗ. ಇನ್ನು ಹಲಸಿನ ಮರದಿಂದ ಮಾಡಿದರೆ ಮೂರು ಭಾಗನೂ ಆಯಿತು. ಮತ್ತು ಇದು ಪೀಠ ಅಂತ ಮಾಡಿದೆ. ಇದು ಸೋರೆ ಬುರುಡೆಯಿಂದನೂ ಮಾಡ್ಬೋದು, ಇವಾಗೆಲ್ಲ ಫೈಬರಲ್ಲಿ ಮಾಡ್ತಾರೆ ಸೋರೆ ಬುರುಡೆಯಿಂದ. ಇದು ಇದ್ದರೆ ಇದು ನಮಗೆ ಪೀಠ ಥರ, ಅಂದರೆ ಇದನ್ನು ನಾವು ಇಟ್ಕೊಂಡ್ರೆ ಆಧಾರವಾಗಿ ಸಿಗುತ್ತೆ. ಇದು ಉಪಯೋಗ ಅಂತಂದರೆ ಇದನ್ನೇನು ನಾದ ಬರೋದಕ್ಕೇನು ಇಂಪಾರ್ಟೆಂಟ್ ಅಲ್ಲ, ಇದು ಹೋಲ್ಡ್ ಮಾಡೋಕ್ಕೆ ಅನುಕೂಲವಾಗುತ್ತೆ. ತೊಡೆ ಮೇಲೆ ಇಟ್ಕೊಂಡಾಗ ಇದು ಗ್ರಿಪ್ನೆಸ್ಸು ನಮ್ಗೆ ಅಲ್ಲಿ ಸಿಗುತ್ತೆ. ಮತ್ತು ಈ ಎದೆ ಹಾಲಿಗೆನ ಈ ಇದನ್ನು ಕುದುರೆ ಅಂತಾರೆ. ಈ ಒಂದು ಪೂರ್ತಿ ಭಾಗನ, ಈ ಮಧ್ಯದಲ್ಲಿರೋ ಭಾಗನ ಕುದುರೆ ಅಂತಾರೆ. ಕುದುರೆ ಅನ್ನೋದನ್ನು ಇಂಗ್ಲೀಷಲ್ಲಿ ಈಗ ಬ್ರಿಡ್ಜ್ ಅಂತ ಕನ್ಸಿಡರ್ ಮಾಡೋದು. ಯಾಕೆ ಅಂದರೆ ಈ ಬ್ರಿಡ್ಜ್ ಮೇಲೆ ತಂತಿಗಳು ಹಾದು ಹೋಗ್ತಾ ಇದೆ, ಅದಕ್ಕೆ ಸಪೋರ್ಟು. ಆ ಬ್ರಿಡ್ಜ್ ಮೇಲೆ ಇಲ್ಲಿ ಒಂದು ಕಂಚಿನ ಒಂದು ಹಲಿಗೆ ಹಾಕಿದ್ದಾರೆ, ಒಂದು ಪೀಸ್ ಹಾಕಿದ್ದಾರೆ. ಇದು ನಾದ ಕೊಡೋದಕ್ಕೆ ಒಂದು ಸಪೋರ್ಟ್ ಮಾಡುತ್ತೆ ಇದು. ಮತ್ತು ಇದು ನಾಗಪಾಶ, ಇದು ಲಂಗರ್ಗಳು.
ನಾಗಪಾಶದಿಂದ ಲಂಗರ್ ಹಾಕಿದ್ದಾರೆ. ಈ ಲಂಗರ್ಗಳಿಗೆ ತಂತಿನ ಕಟ್ತೀವಿ. ಇದೆಲ್ಲ ಫಿಕ್ಸ್ಡ್ ಆಗಿರುತ್ತೆ, ಇದೆಲ್ಲ ಏನು ಹಾಳಾಗಲ್ಲ. ಸೊ ಈ ತಂತಿಗಳು ಕಟ್ಟಾದಾಗ ಈ ಲಂಗರ್ಗಳಿಗೆ ಅದನ್ನು ಕಟ್ಟಿ ತಂತಿಗಳನ್ನ ಬದಲಾಯಿಸ್ಕೋಬೋದು. ಮತ್ತು ಇಲ್ಲಿ ಪುಟ್ಟ ಪುಟ್ಟ ಸ್ಪ್ರಿಂಗ್ಗಳಿದೆ. ಇದು ನಾವು ಶ್ರುತಿ ಮಾಡಿದ್ಮೇಲೆ ಚೂ ಚೂರು ಮೈಲ್ಡಾಗಿ ಚೇಂಜ್ ಮಾಡೋದಕ್ಕೆ ಇದನ್ನು ಉಪಯೋಗಿಸ್ತೀವಿ.
ಹ್ಞೂ
ಇಲ್ಲಿ ಈ ಬ್ರಿಡ್ಜ್ ಮೇಲೆ ನಾಲ್ಕು ತಂತಿಗಳನ್ನ ಕೂರಿಸಿದ್ದಾರೆ. ಮತ್ತು ಇಲ್ಲೊಂದು ಹಿತ್ತಾಳೆ ರೇಖೆ ಇದೆ.
ಹ್ಞೂ
ಇದನ್ನು ಪಕ್ಕ ಕುದುರೆ ಅಂತ ಹೇಳ್ತಾರೆ. ಪಕ್ಕ ಕುದುರೆ ಅಂತ ಚಿಕ್ಕದಾಗಿದೆ, ಇದು ಹಿತ್ತಾಳೆಲೇ ಇರುತ್ತೆ. ಅದ್ರ ಮೇಲೆ ತಂತಿಗಳನ್ನ, ತಾಳದ ತಂತಿಗಳನ್ನ ಮೂರು ತಂತಿಗಳನ್ನ ಕೂರಿಸಿದ್ದಾರೆ. ಅದು ಕೂಡ ನಾಗಪಾಶದಿಂದ ಲಂಗರ ಕಟ್ಟಿ ಲಂಗರದಿಂದ ಈ ಬಿರಡೆಗಳು ತೋರಿಸ್ತಾರೆ. ಇದು ಬಿರಡೆಗಳು, ಈ ಬಿರಡೆಗಳಿಗೆ ಕಟ್ತಾರೆ. ಇಲ್ಲಿ ನಾಲ್ಕು ಬಿರಡೆಗಳು ಈ ನಾಲ್ಕು ತಂತಿಗಳಿಗೆ ಕೈದೆ. ಕೆಳಗಡೆ ಇರೋ ಮೂರು ಬಿರಡೆಗಳು, ದಂಡಿಲಿರೋ ಮೂರು ಬಿರಡೆಗಳು ಮೂರು ತಂತಿಗಳಿಗೆ ಬರುತ್ತೆ.
ಹ್ಞೂ
ಈ ಪಕ್ಕ ಕುದುರೆ ಚಲಿಸ್ಬೋದು ಓಪನ್ ಮಾಡಿ. ಅಂದರೆ ಇದನ್ನು ಹೇಳ್ದ, ಇದು ಕುದುರೆ ಅಂತ ಕರೆದ್ರು ಇದು ಪಕ್ಕ ಕುದುರೆ ಪಕ್ಕದಲ್ಲಿರೋದ್ರಿಂದ ಇದು ಬ್ರಿಡ್ಜು, ಇದನ್ನು ಬ್ರಿಡ್ಜು ಅಂತಲೇ ತಗೋಬೋದು. ಇದು ಹಾಗತ್ತೆ. ಮತ್ತು ಇದನ್ನು ಚೇಂಜ್ ಮಾಡೋದು ತಾಳದ ತಂತಿ ಆಯಿತು. ಮತ್ತು ಇಲ್ಲಿ ಮಧ್ಯದಲ್ಲಿ ಒಂದು ರಂಧ್ರ ಇರುತ್ತೆ.
ಹ್ಞೂ
ಇದನ್ನು ಎದೆ ರ ಇದು ತಾ ಬ್ರಹ್ಮರಂಧ್ರ ಅಂತಾರೆ. ಈ ಮಧ್ಯದಲ್ಲಿರೋ ರಂಧ್ರ.
ಹ್ಞೂ
ಸೊ ಈ ನಾದ ಉತ್ಪತ್ತಿ ಆದಾಗ ಈ ರಂಧ್ರ ಕೂಡ ಸಹಾಯ ಮಾಡುತ್ತೆ. ಕೆಲವು ಕಡೆ ಎರಡು ಇರುತ್ತೆ, ಕೆಲವು ಕಡೆ ಬರೀ ಈ ಪೂರ್ತಿ ಒಂದು ರೌಂಡ ಮಧ್ಯದಲ್ಲಿ ಒಂದು ಮಧ್ಯ ಬಿಂದುವಾಗಿ ಬ್ರಹ್ಮರಂಧ್ರವಾಗಿ ಇದೆ.
ಹ್ಞೂ
ಇದಿಷ್ಟು ಇದ್ರ ಮೇಲ್ಗಡೆ ಇರೋದು. ಆಮೇಲೆ ಇದ್ರ ಮೇಲೆ ಇದನ್ನು ವಜ್ರ ಅಂತ ಇದನ್ನು ಫಿಕ್ಸ್ ಮಾಡೋದಕ್ಕೆ, ಈ ವೀಣೆನ ಫಿಕ್ಸ್ ಮಾಡೋದಕ್ಕೆ ಒಂದು ಅಂಟನ್ನು ಉಪಯೋಗಿಸ್ತಾರೆ, ಅದನ್ನು ವಜ್ರ ಅಂತಾರೆ. ಅದು ತುಂಬ ಕಾಸ್ಟ್ಲಿ ಕೂಡ. ಮಾಮೂಲಿ ಅಂದರೆ ನಾವು ಈ ಫೆವಿಕಾಲು ಅಥವಾ ಇನ್ನೇನೋ ಹಾಕಿ ಯಾವುದನ್ನು ಅಂಟಿಸ್ಬಾರ್ದು. ಇಲ್ಲಿ ಈ ವೀಣೆದು ಏನಾದರೂ ಪಾರ್ಟ್ ಹೋದ್ರೂ ಈ ವಜ್ರ ಅಂತ ಹಾಕ್ತಾರೆ. ಇದು ಹಾಕಿರೋದು ಇಲ್ಲಿ ಎಷ್ಟು ಒಂದಿಷ್ಟು ಹಾಕಿರ್ಬೋದು, ಅದು ಒಂದು ನೂರಿಂದ ನೂರೈವತ್ತು ರೂಪಾಯಿ ಮೇಲೆ ಆಗುತ್ತೆ, ಅಷ್ಟು ಕಾಸ್ಟ್ಲಿ ಅದು. ಆ ವಜ್ರ ತುಂಬ ಇಂಪಾರ್ಟೆಂಟ್ ಇದಕ್ಕೆ, ಅದು ನಾದ ಕೊಡೋಕ್ಕೋಸ್ಕರನೇ ಅವ್ರು ಹಾಕ್ತಾರೆ. ಸೊ ಹಾಗಾಗಿ ನಮ್ಮ ವೀಣಾ ತಾಯರು ಕೇಳಿದ್ದು ಯಾವುದೇ ರೀತಿ ಗಮ್ಮಗಳನ್ನು ಹಾಕಿ ಕಿತ್ತೋಯ್ತು ಅಂತ ಅಂಟಿಸ್ಬಾರ್ದು ಅಂತ, ಅದು ಇಂಪಾರ್ಟೆಂಟು.
ಹ್ಞೂ
ಆಮೇಲೆ ಈಗ ಇದು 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 ಇವಾಗ ಇಲ್ಲಿ ಮೇಳ ಅಂತಾರೆ ಇದನ್ನು. ಇವೆಲ್ಲ ನಾಲ್ಕು ಬಿರಡೆಗಳಾಯಿತು. ಇದನ್ನು ಮೇಳನ ಮೇಣದಿಂದ ಮಾಡ್ತಾರೆ. ಮೇಣ ಅಂತಂದರೆ ಜೇನು, ಜೇನು ಅಂತಾರೆ ಅದನ್ನು, ಏನು ಜೇನು ಗೊತ್ತಾಗ್ತಿಲ್ಲ. ಮತ್ತು ಕಲ್ಲಿದ್ದಲು ಅದ್ರ ಜೊತೆ ಮಿಕ್ಸ್ ಮಾಡಿ ಜೇನನ್ನು, ಜೇನು ವ್ಯಾಕ್ಸ್ ಅಂತಾರೆ, ಜೇ ಜೇನು ಗ ಮೇಣ ಅಂತ, ಜೇನು ಮೇಣ, ಜೇನು ಮೇಣ ಮತ್ತು ಕಲ್ಲಿದ್ದಲು ಪೌಡ್ರನ್ನ ಮಿಕ್ಸ್ ಮಾಡಿ ಅದನ್ನು ಅವ್ರದ್ದೇ ಆದ ಶೈಲಿಲಿ ಇದನ್ನು ಮೇಳ ಮಾಡ್ತಾರೆ.
ಹ್ಞೂ
ಇದನ್ನು ಇದನ್ನು ಇದು ತುಂಬ ಇಂಪಾರ್ಟೆಂಟ್, ಇದು ತುಂಬ ನಾಲೆಡ್ಜ್ ಇರಬೇಕು. ಯಾಕೆಂದರೆ ಸಪ್ತಸ್ವರಗಳು ಉತ್ಪತ್ತಿ ಮಾಡಬೇಕು ಅಂದಾಗ ಆ ಮೇಳದ ಮೇಲೆ ಈ ಕಂಚಿನ ಕ ಕಡ್ಡಿಗಳನ್ನ ಇಟ್ಟಿದ್ದಾರಲ್ಲ, ಆ ಇಡೋ ಪ್ರಮಾಣದಲ್ಲಿ ಸ್ವರಗಳು ಉತ್ಪತ್ತಿ ಆಗೋದು.
ಹ್ಞೂ ಹ್ಞೂ
ಅದು ಹೇಗೆ ಅನ್ನೋದು ಮಾಡೋನಿಗೆ ಇದು ಬೇಕು, ಅವನೇ ಒಬ್ಬ ದೊಡ್ಡ ಮನುಷ್ಯ ಅನ್ಬೋದು.
ಹ್ಞೂ
ಯಾಕೆಂದರೆ ಓಪನ್ ಸ್ಟ್ರಿಂಗಲ್ಲಿ ನಾವಿಲ್ಲಿ ಸಾ ನುಡಿಸಿದ್ರೆ ಎರಡನೇ ತಂತಿಲಿ ಅದು ಪಾ ಬರಬೇಕು, ಆ ರೀತಿ ಅವ್ರು ತಾಳ ಕೊಡಿಸ್ತಾರೆ. ಹಾಗೆ ಇಲ್ಲಿ ನಾವು ಸಾ ನುಡಿಸಿದ್ರೆ ನೋಡಿ, ಇದು ಸಾ ಆದರೆ ಅದ್ರ ಹಿಂದೆನೆ ಮಾ ಬರುತ್ತೆ. ಒಂದೇ ಒಂದು ಮೀಟಲ್ಲಿ ನ ಒಂದು ನಾಲ್ಕು ತಂತಿಲು ನಾಲ್ಕು ಬೇರೆ ಬೇರೆ ಸ್ವರಗಳು ಉತ್ಪತ್ತಿ ಆಗಬೇಕು ಅಂದರೆ ಆ ಶ್ರುತಿ ಜ್ಞಾನ ಆ ಮನುಷ್ಯನಿಗೆ, ತಯಾರಿಕನಿಗೆ ಇರಬೇಕಾದದ್ದು. ಸೊ ನಾವು ನುಡಿಸ್ಬಿಡ್ತೀವಿ, ಕೊಟ್ಟಿದ್ದನ್ನು ರೆಡಿ ಮಾಡಿ ನುಡಿಸ್ಬಿಡ್ತೀವಿ, ಬಟ್ ಇದು ಇಂಪಾರ್ಟೆಂಟು. ಇದನ್ನು ಆಚೆ ಈಚೆ ಅಲ್ಲಾಡಿಸಿ ಸ್ವಲ್ಪ ಆಗ ಪ್ರಮಾಣನ ವ್ಯತ್ಯಾಸ ಮಾಡಿದ್ರೆ ಸ್ವರಸ್ಥಾನಗಳು ಕೂಡ ಚೇಂಜ್ ಆಗೋಗುತ್ತೆ. ಅಂದರೆ ಸ್ವರಸ್ಥಾನ ಹಾಳಾಯಿತು ಅಂತೀವಲ್ವ, ಸ್ವರಗಳ ಸ ಇದು ಉಚ್ಚಾರಣೆ ಎಲ್ಲ ಸೌಂಡ್ ಬದಲಾವಣೆ ಆಗುತ್ತೆ.
ಬದಲೇ ಆಗ್ತದೆ. ಹ್ಞೂ ಹ್ಞೂ
ಅಂದರೆ ಅಲ್ಲಿಗೆ ಹೋಯ್ತು, ಅದು ವೀಣೆಯ ಸೌಂದರ್ಯನೇ ಹೊರಟೋಗುತ್ತೆ, ಸಪ್ತಸ್ವರಗಳ ಸೌಂದರ್ಯನೇ ಹೊರಟೋಗುತ್ತೆ.
ಹ್ಞೂ
ಸೊ ಇದು ತುಂಬ ಇಂಪಾರ್ಟೆಂಟು. ಮತ್ತು ಇದನ್ನು ಬಿಸಿಲಿಗಿಡಬಾರ್ದು. ಬಿಸಿಲಿಗಿಟ್ಟರೆ ವ್ಯಾಕ್ಸು ಮೆತ್ತಗಾದಾಗ ಈ ತ ಕಂಬಿಗಳು ಜರುಗ್ಬಿಡುತ್ತೆ.
ಹ್ಞೂ
ಸೊ ಹಾಗಾಗಿ ಇದನ್ನು ತುಂಬ ಹುಷಾರಾಗಿ ನೋಡಬೇಕು. ಇಲ್ಲಿ ಇಪ್ಪತ್ತ್ನಾಲ್ಕು ಮೆಟ್ಟಿಲುಗಳಿದೆ.
ಒಟ್ಟು ಎಷ್ಟು ಫ್ರೆಟ್ಸ್ ಅವರಿ ಅವು? ಹ್ಞೂ ಓಕೆ.
ಈ ಇಪ್ಪತ್ತ್ನಾಲ್ಕು ಮೆಟ್ಟಿಲುಗಳನ್ನ ನಮ್ಮ ದೇಹದ ಇಪ್ಪತ್ನಾಲ್ಕು ನರಮೂಳೆಗಳನ್ನ ಬೆನ್ನು ಮೂಳೆಗೆ ಹೋಲಿಸಿದ್ದಾರೆ ಒಂದು.
ಹ್ಞೂ
ಮತ್ತು ಇಪ್ಪತ್ನಾಲ್ಕು ಮೆಟ್ಟಿಲುಗಳನ್ನ ಗಾಯತ್ರಿ ಮಂತ್ರದ ಇಪ್ಪತ್ನಾಲ್ಕು ಪದಗಳ ಅಕ್ಷರಗಳಿಗೆ ಹೋಲಿಸಿದ್ದಾರೆ.
ಹ್ಞೂ
ಸೊ ಈ ಸರಿಗಮಪದನಿಸ ಈ ವೀಣೆ ನುಡಿಸೋದ್ರಿಂದ ಗಾಯತ್ರಿ ಮಂತ್ರದ ಸ್ವ ಯಾವಾಗಲೂ ಉಪಯೋಗಿಸ್ದಂಗೆ ಆಗತ್ತೆ. ಇಪ್ಪತ್ನಾಲ್ಕು ಅಕ್ಷರಗಳೇನು ಗಾಯತ್ರಿ ಮಂತ್ರದಲ್ಲಿದೆ, ಆದಷ್ಟು ಇಪ್ಪತ್ನಾಲ್ಕು ಸ್ವರ ಮಣೆಗಳಿಗೆ ಆಗಿದೆ. ಹಾಗೆ ನಮ್ಮ ದೇಹದ ಮೂಳೆಗಳು ಇಪ್ಪತ್ನಾಲ್ಕಿದೆ, ಬೆನ್ನು ಮೂಳೆಯ ಗುರಿಗಳು, ಅದನ್ನು ಕೂಡ ಇದಕ್ಕೆ ಸೇರಿಸಿದ್ದಾರೆ. ಸೊ ಇದು ಬೆನ್ನು ಮೂಳೆ ಆದರೆ ಇದು ತಲೆಯ ಭಾಗ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗೆ ಇಲ್ಲ ಈ ನಾಲ್ಕು ತಂತಿಗಳು, ಈ ನಾಲ್ಕು ತಂತಿಗಳನ್ನು ಏನಾಗುತ್ತೆ, ನಾದಗಳು ಬರುತ್ತೆ. ಇದು ಹೆಸರುಗಳು. ಮೊದಲನೇದು ಸಾರಣಿ. ಸಾರಣಿ ಅಂತೀರಿ ಇದನ್ನ, ಅಂದರೆ ಆಧಾರ ಷಡ್ಜವನ್ನು ನುಡಿಯುತ್ತಿದೆ. ಎರಡನೇದು ಮಧ್ಯಸ್ಥಾಯಿ ಪಂಚಮವನ್ನು ನುಡಿಯುತ್ತೆ. ಮಧ್ಯಸ್ಥಾಯಿ ಪಂಚಮ ಇದು ನುಡಿಯುತ್ತೆ. ಮತ್ತು ಇನ್ನೊಂದು ತಂತಿ ಅನುಸಾರಣೆ ಮಂದ್ರ ಷಡ್ಜವನ್ನು ನುಡಿಯುತ್ತೆ. ಇದು ಅನುಸಾರಣಿ ಅಂತಾರೆ ಇದನ್ನು. ಮಂದ್ರ ಷಡ್ಜವನ್ನು ನುಡಿಯುತ್ತೆ. ಇದು ಮತ್ತೆ ಮಂದ್ರ ಷಡ್ಜವನ್ನು ತೋರಿಸುತ್ತೆ. ಶ ಸಾರಣಿ ಪಂಚಮ ಅನು ಮಂದ್ರ ಪಂಚಮ ಅನುಸಾರಣಿ ಮಂದ್ರ ಪಂಚಮ ಅಂತ ನುಡಿಯುತ್ತೆ. ಹಾಗೆ ಮೂರು ತಂತಿಗಳು ಸಾರಣಿ ಪಂಚಮ ತಾರಸ್ಥಾಯಿ ಸಾರಣಿಯನ್ನು ತೋರಿಸುತ್ತೆ. ಏಳು ತಂತಿಗಳು. ಏಳು ತಂತಿಗಳನ್ನು ಸಪ್ತ ಋಷಿಗಳಿಗೂ ಕೂಡ ಹೋಲಿಸ್ತಾರೆ. ಇದು ನಮ್ಮ ವೀಣೆಯ ಭಾಗಗಳು.
ಹ್ಞೂ
ಸಾರಿ ಮತ್ತು ಇವೆರಡು ಕೈಗಳಿಗೆ, ಎರಡು ಬೆರಳುಗಳಿಗೆ ಹಾಕ್ಕೊಂಡು ನುಡಿಸುವಂಥ ಉಗುರುಗಳು ಅಂತೀವಿ ಇದನ್ನು. ಇದನ್ನು ಹಾಕ್ಕೊಂಡು ನುಡಿಸೋದ್ರಿಂದ ನಾದಕ್ಕೆ ಜಾಸ್ತಿ ಶಬ್ದ ಸೌಂಡ್ ಬರುತ್ತೆ, ನಾದ ಜಾಸ್ತಿ ಆಗುತ್ತೆ ಅಂತ ಹಾಕ್ಕೊಳ್ತೀವಿ. ಅಭ್ಯಾಸಕ್ಕೆ ಅದಕ್ಕೆಲ್ಲದಕ್ಕೂ ಇದನ್ನು ಉಪಯೋಗಿಸ್ತೀವಿ ತಂತಿಗಳಿಗೋಸ್ಕರ. ಇನ್ನು ಎಡಗೈಲಿ ಏನೂ ಇಲ್ಲ, ಅದನ್ನು ನಾವು ಹಾಗೆ ನುಡಿಸ್ಬೇಕಾಗತ್ತೆ. ಸೊ ಇದು ವೀಣೆಯ ವಿಶೇಷ.
ತುಪ್ಪ
Thank you. ಮತ್ತು
ತುಪ್ಪ ಹಚ್ಕೊಂಡು.
ಮತ್ತು ವೀಣೆಯ ಶೈಲಿನ ನಾಲ್ಕು ಥರ ಹೋಲಿಸಿದ ಆವಾಗಲೇ ಹೇಳ್ದಂಗೆ ನುಡ್ಸಾಣಿಕೆಲೂ ನಾಲ್ಕು ಶೈಲಿಗಳಿದೆ. ಆಂಧ್ರ ಬ ಸ್ಟೈಲ್ ಬೇರೆ, ತಮಿಳ್ನಾಡು ಸ್ಟೈಲ್ ಬೇರೆ, ಕರ್ನಾಟಕ ಸಂಗೀತ ಕರ್ನಾಟಕ ಸ್ಟೈಲ್ ಬೇರೆ. ಅಂದರೆ ಅದನ್ನು ಮೈಸೂರು ಸ್ಟೈಲ್ ಅಂತೀವಿ, ಮೈಸೂರು ಬಾನಿ ಅಂತೀವಿ, ತಮಿಳು ಬಾನಿ ಅಂತೀವಿ, ಆಂಧ್ರ ಬಾನಿ ಮತ್ತು ಕೇರಳದೊಂದು ಬಬ್ಲಿ ವೀಣಾ ಅಂತಾರೆ, ಬಬ್ಲಿ ಅಥವಾ ಬಬ್ಲಿ ಸ್ಟೈಲು ಅಂತಾರೆ. ಈ ಥರ ನಾಲ್ಕು ಸ್ಟೈಲ್ ಇದೆ. ಏನೇ ಸ್ಟೈಲ್ ಮಾಡಿದ್ರು ನಾದ ಮಾತ್ರ ಒಂದೇ, ನುಡಿಸೋ ಕ್ರಮಗಳು ಬೇರೆ ಅಷ್ಟೇ.
ಹ್ಞೂ ಓ
ಹಾಗಾಗಿ ಕ್ರಮಗಳ ಬದಲಾವಣೆ ಆದ್ರೂ ನಾದ ಒಂದೇ ಕೇಳುತ್ತೆ, ಸಂಗೀತ ಒಂದೇನೆ. ಸೊ ಅದರಲ್ಲೂ ವೀಣಾ ಸ ವೀಣೆ ಅಂತಂದರೆ ಮುಕ್ಕೋಟಿ ದೇವತೆಗಳು ಈ ವೀಣೆಯಲ್ಲಿ ಅನುಗ್ರಹ ಆಗಿರುವಂಥದ್ದು.
ಹ್ಞೂ ಹ್ಞೂ
ಸೊ ಆ ತಾಯಿ ಸರಸ್ವತಿನೇ ನಮ್ಮ ಮಡಿಲಲ್ಲಿದ್ದಾಳೆ ಅನ್ನೋ ಒಂದು ಭ್ರಮೆ, ಒಂದು ಆನಂದ ಅಂತ ಅನ್ಬೋದು. ಎಲ್ರಿಗೂ ಅದು ಸಿಕ್ಕಲ್ಲ, ಸಾವಿರ ಜನದಲ್ಲಿ ಒಂದು ಹತ್ತು ಜನಕ್ಕೆ ಸಿಗುವಂಥ ಭಾಗ್ಯ ಇದು.
ಹ್ಞೂ
ಸೊ ಆ ಭಾಗ್ಯ ಪಡೆದವರೆಲ್ಲ ನಿಜವಾಗ್ಲೂ ಪುಣ್ಯವಂತರು, ಜೀ ಭೂಮಿಲಿ ಹುಟ್ಟಿರೋರು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. Thank you.
Madam ಅವರೇ, ನಮ್ಮ ವೀಣಾ ಬಾರಿಸುವಂಥ ವಿದ್ಯಾರ್ಥಿಗಳಿಗೆ ವೀಣಾದ ವಾದ್ಯದ ಭಾಗಗಳನ್ನು ಹೇಳಿಕೊಟ್ಟಿದ್ದಕ್ಕೆ ತಮಗೆ ತುಂಬ ಧನ್ಯವಾದ madam. Thank you very much.
ಧನ್ಯವಾದಗಳು sir.
Thank you madam.
Thank you. ಈ ಅವಕಾಶ ಕೊಟ್ಟಿದ್ದಕ್ಕೂ ನಿಮಗೂ ಧನ್ಯವಾದಗಳು.